ಕಾಲಕಾಲಕ್ಕೆ ಗ್ರಹಗಳು ರಾಶಿಯನ್ನು ಬದಲಾಯಿಸುತ್ತಲೇ ಇರ್ತವೆ. ಗ್ರಹಗಳ ಚಲನೆಯಲ್ಲಿನ ಇಂತಹ ಬದಲಾವಣೆಗಳನ್ನು ಎಲ್ಲ ರಾಶಿ ಚಿಹ್ನೆಗಳ ಮೇಲೂ ಕೂಡ ಕಾಣಬಹುದಾಗಿದೆ. ವೈದಿಕ ಜ್ಯೋತಿಷ್ಯದ ಪ್ರಕಾರ ಆ ಮೂಲಕ ಅಸುರರ ಅಧಿಪತಿಯಂತಲೇ ಪರಿಗಣಿಸಲಾಗಿರುವಂತಹ ಶುಕ್ರನು ಸದ್ಯ ಅಸ್ತಮಾನ ಸ್ಥಿತಿಯಲ್ಲಿ ಸಂಚರಿಸ್ತಾ ಇದ್ದಾನೆ, ಅಸ್ತ ಆಗಿದ್ದಾನೆ. ಈ ಸಂದರ್ಭದಲ್ಲಿ ಜೂನ್ ಮೂವತ್ತನೇ ತಾರೀಕು ಶುಕ್ರನು ಮಿಥುನ ರಾಶಿಯಲ್ಲಿ ಉದಯ ಆಗ್ತಾನೆ. ಇಲ್ಲಿಯವರೆಗೆ ಅಸ್ತ ಆಗಿದ್ದಾನೆ, ಈಗ ಮಿಥುನ ರಾಶಿಯಲ್ಲಿ ಉದಯವಾಗ್ತಾನೆ. ಶುಕ್ರನು ಈ ರೀತಿ ಉದಯಿಸೋದರಿಂದ ಅದರ ಪ್ರಭಾವ ಅನ್ನುವಂಥದ್ದು ಎಲ್ಲ ರಾಶಿ ಹನ್ನೆರಡು ರಾಶಿಗಳಲ್ಲಿ ಕಂಡು ಬರುತ್ತೆ. ಅದರಲ್ಲಿ ಕೆಲವು ರಾಶಿಯರಿಗಂತೂ ಈ ಒಂದು ಸಂಚಾರದಿಂದಾಗಿ ಈಗ ಉದಯವಾಗ್ತಾ ಇರೋದ್ರಿಂದ ಶುಕ್ರ ಶುಕ್ರ ದೆಸೆ ಅಂತಲೇ ಹೇಳಬೇಕು. ಅದೃಷ್ಟ ಒಲಿದು ಯಶಸ್ಸಿನ ಒಂದು ಹಾದಿ ಸಿಗುವಂಥದ್ದು. ಉದ್ಯೋಗಾಕಾಂಕ್ಷಿಗಳಿಗೆ ಉತ್ತಮ ಉದ್ಯೋಗ ದೊರಕುತ್ತೆ, ವೃತ್ತಿ ಮತ್ತು ವ್ಯಾಪಾರದಲ್ಲಿ ಅಭಿವೃದ್ಧಿಯನ್ನು ಇರುತ್ತೆ. ಹಾಗಾದರೆ ಈಗ ಮಿಥುನ ರಾಶಿಯಲ್ಲಿ ಶುಕ್ರನು ಉದಯಿಸೋದ್ರಿಂದ ಯಾವ ಯಾವ ರಾಶಿಯವರಿಗೆ ಅದೃಷ್ಟ ಒಲಿದು ಬರುತ್ತೆ ಅಂತ ನೋಡೋಣ. ವೃಷಭ ರಾಶಿ. ಶುಕ್ರನು ವೃಷಭ ರಾಶಿಯ ಎರಡನೇ ಮನೆಯಲ್ಲಿ ಉದಯಿಸ್ತಾನೆ. ಹೀಗಾಗಿ ಈ ವೃಷಭ ರಾಶಿಯವರು ಅನಿರೀಕ್ಷಿತ ಆರ್ಥಿಕ ಲಾಭವನ್ನು ಪಡೀತಾರೆ. ನೀವು ಅಂದರೆ ವೃಷಭ ರಾಶಿಯವರು ಸರ್ಕಾರಿ ಕೆಲಸವನ್ನು ಪಡೆಯೋದಕ್ಕೆ ಪ್ರಯತ್ನಿಸ್ತಾ ಇದ್ದರೆ, ಅರ್ಜಿ ಹಾಕಿದ್ದಿದ್ರೆ, ಅದಕ್ಕೆ ಪ್ರಯತ್ನ ಮಾಡ್ತಾ ಇದ್ದರೆ ಖಂಡಿತವಾಗ್ಲೂ ನಿಮಗೊಂದು ಒಳ್ಳೆ ಸುದ್ದಿ ಈ ಸಂದರ್ಭದಲ್ಲಿ ಸಿಗುತ್ತೆ. ಕೆಲಸಕ್ಕೆ ಸಂಬಂಧಪಟ್ಟ ಹಾಗೆ ಸರ್ಕಾರಿ ಕೆಲಸ ಸಿಗುವಂತಹ ಸಾಧ್ಯತೆ ಇದೆ. ಪಿತ್ರಾರ್ಜಿತ ಆಸ್ತಿಯ ಸಮಸ್ಯೆಗಳು ಏನಾದರೂ ಇದ್ದರೆ ಅದು ಕೂಡ ಈ ಸಂದರ್ಭದಲ್ಲಿ ದೂರವಾಗುತ್ತೆ, ಅದನ್ನು ನೀವು ಪರಿಹರಿಸ್ಕೊಳ್ತೀರಿ. ಆಮೇಲೆ ವ್ಯಾಪಾರಸ್ಥರು, ವೃಷಭ ರಾಶಿಯ ವ್ಯಾಪಾರಸ್ಥರಾಗಿದ್ದರೆ ವೃಷಭ ರಾಶಿಯವರು ಈ ತಮ್ಮ ವ್ಯಾಪಾರದಲ್ಲಿ ಪ್ರಗತಿಯನ್ನು ಕಾಣ್ತಾರೆ. ವ್ಯಾಪಾರವನ್ನು ವಿಸ್ತರಿಸಿಕೊಳ್ಳೋದಕ್ಕೊಂದು ಒಳ್ಳೆ ಒಂದು ಸಮಯ ಇದು. ಉದ್ಯೋಗಿಗಳಿಗೆ ಬಡ್ತಿ ಮತ್ತು ವೇತನ ಹೆಚ್ಚಳವಾಗುವ ಸಾಧ್ಯತೆ ಕೂಡ ಇದೆ. ಕೆಲಸದ ಸ್ಥಳದಲ್ಲಿ ಖಂಡಿತವಾಗ್ಲೂ ಕೂಡ ನಿಮ್ಮ ಕೆಲಸಕ್ಕೆ ಅಂದರೆ ಕಠಿಣ ಪರಿಶ್ರಮಕ್ಕೆ ತಕ್ಕಂತಹ ಫಲವನ್ನು ಇಲ್ಲಿ ಶುಕ್ರ ಕೊಡ್ತಾನೆ. ನಿಮ್ಮ ಮಧುರ ಮಾತು ಅನೇಕ ಕೆಲಸಗಳನ್ನು ಮಾಡುತ್ತೆ. ಅಂದರೆ ನೀವು ನೀವು ಮಾತನಾಡುವಂಥ ರೀತಿಯಿಂದಲೇ ಕೆಲವು ಕೆಲಸಗಳು ಯಶಸ್ಸನ್ನು ಗಳಿಸ್ತವೆ. ಯೋಜಿತ ಕೆಲಸಗಳು, ನೀವು ಆಲೋಚನೆ ಮಾಡ್ಕೊಂಡಿರುವಂಥ ಕೆಲಸಗಳು ಎಲ್ಲವೂ ಕೂಡ ಯಶಸ್ವಿ ಆಗತ್ತೆ.
ಶ್ರೀ ಚಾಮುಂಡೇಶ್ವರಿ ದೇವಿ ಜ್ಯೋತಿಷ್ಯರು.
ಒಂದು ವಿಸ್ಮಯ, ಬದುಕಿಗೆ ಬಂದೆರಗುವ ಕಷ್ಟಗಳು ಅಗೋಚರ. ಆಚಾರ ವಿಚಾರಗಳ ನಡುವೆ ಸಂಘರ್ಷದೊಂದಿಗೆ ಸಾಗುವ ನಮ್ಮ ಜೀವನವೇ ಒಂದು ಆಕಸ್ಮಿಕ. ಆ ಆಕಸ್ಮಿಕ ಬದುಕಲ್ಲಿ ಬೆಂಬಿಡದೆ ಕಾಡುವ ನಿಮ್ಮ ಸಂಕಟಗಳ ನಿವಾರಣೆಗೆ ಇಲ್ಲಿದೆ ಆದಿ ಪುರಾತನ ಮಂತ್ರ ದೇವತಾ ದೈವ ಶಕ್ತಿಯಿಂದ ನಿಮ್ಮ ಜನ್ಮ ಜಾತಕವನ್ನು ನೋಡಿ ನಿಮ್ಮೆಲ್ಲಾ ಕಷ್ಟ ಕಾರ್ಪಣ್ಯಗಳಿಗೂ ಒಂದು ಮಾಂತ್ರಿಕ ಮುಕ್ತಿ ದೊರಕಿಸಿಕೊಡುವ ನೀವು ನಿಮ್ಮ ಸಂಕಟಗಳನ್ನು ತನ್ನಿ. ದಕ್ಷಿಣ ಕನ್ನಡ ಮತ್ತು ಕೇರಳದ ಹದಿನೆಂಟು ದೈವಿಕ ಶಕ್ತಿಯಿಂದ ಶ್ರೀ ನಾಗಬ್ರಹ್ಮ, ನವದುರ್ಗೆ, ಕಲ್ಲುರ್ಟಿ, ಪಂಜುರ್ಲಿ, ಸತ್ಯದೇವತೆ, ಭೂತರಾಯ, ಶ್ರೀದೈವ ಶಕ್ತಿಗಳ ತಪೋಬಲದಿಂದ ನಿಮ್ಮ ಸಮಸ್ಯೆಗಳಾದ ವಿದ್ಯೆ, ಉದ್ಯೋಗ, ವ್ಯಾಪಾರ, ವಿವಾಹ, ಸತಿಪತಿ ಕಲಹ, ಸಂತಾನ, ಶತ್ರುಪೀಡೆ, ವಶೀಕರಣ.
ವಶೀಕರಣದಂತಹ ನಿಮ್ಮ ಯಾವುದೇ ಕಠಿಣ ನಿಗೂಢ ಗುಪ್ತ ಸಮಸ್ಯೆಗಳಿಗೆ ಕೇವಲ ಎರಡು ದಿನಗಳಲ್ಲಿ ಪರಿಹಾರ.
ಇನ್ನು ಕನ್ಯರಾಶಿ. ಕನ್ಯರಾಶಿಯ ಹತ್ತನೇ ಮನೆಯಲ್ಲಿ ಶುಕ್ರನು ಉದಯಿಸ್ತಾನೆ. ಹೀಗಾಗಿ ಈ ಕನ್ಯರಾಶಿಯವರು ಕೆಲಸ ಮತ್ತು ವ್ಯವಹಾರದಲ್ಲಿ ಉತ್ತಮ ಪ್ರಗತಿಯನ್ನು ಕಾಣುತ್ತಾರೆ. ನಿಮ್ಮ ಆಲೋಚನಾ ಸಾಮರ್ಥ್ಯ ಸುಧಾರಿಸುತ್ತೆ. ನೀವು ತೆಗೆದುಕೊಳ್ಳುವ ನಿರ್ಧಾರಗಳು ಉತ್ತಮ ಫಲಿತಾಂಶಗಳನ್ನು ನೀಡ್ತವೆ. ಏನೇ ನಿರ್ಧಾರ ತೆಗೆದುಕೊಂಡರೂ ಕೂಡ ಅದರಲ್ಲಿ ಯಶಸ್ಸು ನಿಮ್ಮದಾಗತ್ತೆ. ಆಲೋಚನೆ ಸಾಮರ್ಥ್ಯ ಕೂಡ ಬಹಳ ಚೆನ್ನಾಗಿರುತ್ತೆ. ಸರಿಯಾಗಿ ಆಲೋಚನೆ ಮಾಡಿ ನಿರ್ಧಾರವನ್ನು ತೆಗೆದುಕೊಳ್ತೀರಿ ಕನ್ಯಾ ರಾಶಿಯವರು. ಈಗಾಗಲೇ ನೀವೇನಾದರೂ ಹೂಡಿಕೆಯನ್ನು ಮಾಡಿದ್ದಿದ್ರೆ, ಎಲ್ಲಾದರೂ ಹೂಡಿಕೆ ಮಾಡಿದ್ದಿದ್ರೆ, ಶೇರ್ಗಳಲ್ಲೋ ಅಥವಾ ಆಸ್ತಿ ಮೇಲೋ ಎಲ್ಲಾದರೂ ಹೂಡಿಕೆ ಮಾಡಿದ್ದಿದ್ರೆ ಅವುಗಳಿಂದ ನೀವು ಉತ್ತಮ ಆರ್ಥಿಕ ಲಾಭವನ್ನು ಈ ಸಂದರ್ಭದಲ್ಲಿ ನೀವು ಪಡೆದುಕೊಳ್ತೀರಿ. ಹಣಕಾಸಿನ ಸ್ಥಿತಿ ಮೊದಲು ಹೇಗಿತ್ತು ಅದಕ್ಕಿಂತ ಇನ್ನೂ ಚೆನ್ನಾಗಿರುತ್ತೆ. ಉದ್ಯೋಗಾಕಾಂಕ್ಷಿಗಳು, ಕೆಲಸ ಹುಡುಕ್ತಾ ಇರುವಂಥವರಿಗೆ ಒಂದು ಒಳ್ಳೆ ಕನ್ಯರಾಶಿಯವರಿಗೆ ಒಂದು ಒಳ್ಳೆ ಕೆಲಸ ಸಿಗುತ್ತೆ, ಉದ್ಯೋಗ ಸಿಗುತ್ತೆ, ಆಫರ್ ಬರುತ್ತೆ ನಿಮ್ಮ ಕೆಲಸದ ಆಫರು. ಹಾಗೆ ವ್ಯಾಪಾರಿಗಳಿಗೆ ಲಾಭ ಸಿಗುತ್ತೆ. ವ್ಯಾಪಾರವನ್ನು ವಿಸ್ತರಿಸುವಂಥ ಅವಕಾಶ ಕೂಡ ನಿಮಗೆ ಈ ಸಂದರ್ಭದಲ್ಲಿ ಸಿಗುತ್ತೆ. ಇನ್ನು ತುಲಾರಾಶಿ. ತುಲಾರಾಶಿಯ ಒಂಬತ್ತನೇ ಮನೆಯಲ್ಲಿ ಶುಕ್ರ ಉದಯಿಸ್ತಾನೆ. ಆದ್ದರಿಂದ ಈ ತುಲಾರಾಶಿಯವರಿಗೆ ಅದೃಷ್ಟ ಒಲಿದು ಬರುತ್ತೆ. ಸಮಾಜದಲ್ಲಿ ಗೌರವ ಹೆಚ್ಚಾಗತ್ತೆ. ವಿದೇಶಕ್ಕೆ ಹೋಗುವ ಆಸೆ ಇದ್ದರೆ, ಬಹಳ ಆಸೆ ಇದ್ದರೆ ವಿದೇಶಕ್ಕೆ ಹೋಗುವಂಥದ್ದು ಅದು ಕೂಡ ಈ ಸಂದರ್ಭದಲ್ಲಿ ನಿಮಗೆ ಈಡೇರುತ್ತೆ. ಶುಭ ಕಾರ್ಯಕ್ರಮಗಳಲ್ಲಿ ಭಾಗವಹಿಸ್ತೀರಿ. ವಿದ್ಯಾರ್ಥಿಗಳು ಏನು ತುಲಾರಾಶಿ ವಿದ್ಯಾರ್ಥಿಗಳು ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಉತ್ತಮ ಅಂಕವನ್ನು ಗಳಿಸಿ ಯಶಸ್ವಿಯಾಗ್ತಾರೆ. ಹೆಚ್ಚಿನ ವಿದ್ಯಾಭ್ಯಾಸಕ್ಕೆ ಅಂತ ವಿದೇಶಕ್ಕೆ ಹೋಗುವ ಸಾಧ್ಯತೆ ಕೂಡ ಇದೆ. ಜಾತಕದಲ್ಲಿ ಶುಕ್ರನ ಬಲ ನೋಡೋದಾದರೆ ಅರವತ್ತು ದಿನಗಳ ನಂತರ ಶುಕ್ರ ಶುಕ್ರಗ್ರಹ ಉದಯಿಸ್ತಾ ಇರೋದರಿಂದ ಇಲ್ಲಿಯವರೆಗೆ ಅಸ್ತನಾಗಿದ್ದಾನೆ, ಈಗ ಉದಯಿಸ್ತಾ ಇದ್ದಾನೆ ಅರವತ್ತು ದಿನಗಳ ನಂತರ, ಅಂದರೆ ಎರಡು ತಿಂಗಳ ನಂತರ ವ್ಯಾಪಾರ ವ್ಯವಹಾರದಲ್ಲಿ ಸಾಕಷ್ಟು ಬದಲಾವಣೆಗಳು ಕಂಡು ಬರ್ತವೆ. ಅಂದುಕೊಂಡಂಥ ಕೆಲಸ ಕೈ ಹಿಡಿದು ಹಣ ಉಳಿತಾಯಕ್ಕೆ ನಿಮಗೊಂದು ಒಳ್ಳೆಯ ಅವಕಾಶ ಸಿಗುತ್ತೆ. ಅಲ್ಲದೆ ಆಸ್ತಿ ಖರೀದಿ, ವಾಹನ ಖರೀದಿ ಇಂತಹ ಒಂದು ಅವಕಾಶ ಕೂಡ ಇದೆ. ಸಮಾಜದಲ್ಲಿ ಉತ್ತಮ ಸ್ಥಾನಮಾನ ಕೂಡ ನಿಮಗೆ ದೊರೆಯುತ್ತೆ. ಜಾತಕದಲ್ಲಿ ಶುಕ್ರನ ಸ್ಥಾನ ಉತ್ತಮವಾಗಿದ್ದರೆ ಅಂಥವರ ಅಂಥ ರಾಶಿಯ ಜೀವನ ಬಹಳ ಸಂತೋಷದಿಂದ ಕೂಡಿರುತ್ತೆ. ಹಣ ಸಂಪಾದಿಸೋದಕ್ಕೆ ಹೊಸ ಮಾರ್ಗಗಳ ಪರಿಚಯ ಆಗುತ್ತೆ, ನಿಮಗೆ ಹೊಸ ಹೊಸ ಅವಕಾಶಗಳು ಕೂಡ ದೊರಕುತ್ತೆ. ಹಾಗೆ ಶುಕ್ರ ಜಾತಕದಲ್ಲಿ ಶುಕ್ರನ ಬಲ ಇಲ್ಲದೇ ಇದ್ದಲ್ಲಿ ಶುಕ್ರ ಗ್ರಹವನ್ನು ಪೂಜಿಸೋದು ಉತ್ತಮ ಫಲಿತಾಂಶವನ್ನು ನೀಡುತ್ತೆ. ನೀವು ಶುಕ್ರ ಗ್ರಹವನ್ನು ಪೂಜಿಸಿ ನಿಮ್ಮ ಜಾತಕದಲ್ಲಿ ಶುಕ್ರ ಅಂದರೆ ಶು ಶುಕ್ರ ಬಲ ಇಲ್ಲದೇ ಇದ್ದಾಗ ನೀವು ಈ ರೀತಿಯಾಗಿ ಮಾಡಬೇಕಾಗತ್ತೆ. ಇನ್ನಷ್ಟು ವಿಡಿಯೋಗಳಿಗಾಗಿ Media eighteen Karnataka ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಹೊಸ ಹೊಸ ವಿಡಿಯೋಗಳ ಅಪ್ಡೇಟ್ಗಳಿಗಾಗಿ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. Thank you.